ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ, ಕೊಲೆ ಖಂಡಿಸಿ Chikodi ಯಲ್ಲಿ ವೈದ್ಯರಿಂದ ಪ್ರತಿಭಟನೆ. ಹೌದು, ಕೋಲ್ಕತ್ತಾದ ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವ ಪ್ರಕರಣವನ್ನ ಖಂಡಿಸಿ Chikodi ಯಲ್ಲಿ ವೈದ್ಯರು ಕಪ್ಪು ಬಟ್ಟೆಯನ್ನ ಧರಿಸಿ ಪ್ರತಿಭಟನೆಯನ್ನ ನಡೆಸಿದರು. Chikodi ಪಟ್ಟಣದಲ್ಲಿ ಭಾರತೀಯ ವೈದ್ಯಕೀಯ ಸಂಘದ ವತಿಯಿಂದ ಈ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯಲ್ಲಿ Chikodi ಪಟ್ಟಣ ಹಾಗೂ ತಾಲೂಕಿನ ವೈದ್ಯರು ಹಾಗೂ ನರ್ಸಿಂಗ್ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಪ್ರತಿಭಟನೆ ರ್ಯಾಲಿಯು ಸಾರ್ವಜನಿಕ ಆಸ್ಪತ್ರೆಯಿಂದ ಪ್ರಾರಂಭವಾಗಿ ರಾಣಿ ಚೆನ್ನಮ್ಮ ರಸ್ತೆ ಮೂಲಕ ಸಂಚರಿಸಿ ಬಸವ ವೃತ್ತಕ್ಕೆ ತಲುಪಿ ಅಲ್ಲಿ ಮಾನವ ಸರಪಳಿ ನಿರ್ಮಿಸಿ ಉಗ್ರವಾದ ಪ್ರತಿಭಟನೆ ಮಾಡಿ ಕೋಲ್ಕತ್ತಾದ ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಹಾಗೂ ಕೊಲೆ ಮಾಡಿದ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕೆಂದು ಒತ್ತಾಯಿಸಿದರು. ಬಳಿಕ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಪ್ರತಿಭಟನಾ ರ್ಯಾಲಿಯಲ್ಲಿ ವೈದ್ಯರು ಮಾತನಾಡಿ, ಕೋಲ್ಕತ್ತಾದಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರವನ್ನ ಮಾಡಿ ಕೊಲೆ ಮಾಡಿರುವ ಘಟನೆಯು ನಾಗರಿಕ ಸಮಾಜವು ತಲೆ ತಗ್ಗಿಸುವಂತಾಗಿದೆ. ಈ ಪ್ರಕರಣದ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ಆಗಬೇಕು, ಅಂದಾಗ ಮಾತ್ರ ಇಂತಹ ಪ್ರಕರಣಗಳನ್ನು ತಡೆಯಲು ಸಾಧ್ಯ ಎಂದು ಹೇಳಿದರು.
ಭಾರತ ದೇಶ ಅತಿ ಸಾಂಸ್ಕೃತಿಕ ದೇಶ, ಹೆಮ್ಮೆ ಪಡ್ತಾ ಇದ್ವಿ. ಆದರೆ ಈ 4-5 ದಿವಸಗಳ ಹಿಂದೆ ನಮ್ಮ ಮಹಿಳಾ ವೈದ್ಯರು ಯಾರು ಕಾರ್ಯನಿರ್ವಹಿಸ್ತಾ ಇದ್ರು ರಾತ್ರಿ ವೇಳೆಗೆ, ಆ ಹೊತ್ತಿನಲ್ಲಿ ಕಲ್ಕತ್ತಾದಲ್ಲಿ ಮೆಡಿಕಲ್ ಕಾಲೇಜ್ದಲ್ಲಿ ಅವಳು ಕಾರ್ಯನಿರ್ವಹಿಸ್ತಾ ನೈಟ್ ಡ್ಯೂಟಿ ಮಾಡ್ತಾ ಇದ್ದರು. ಆ ವೇಳೆಗೆ ಅವಳಿಗೆ ಯಾರೋ ಕ್ರೂರ ವ್ಯಕ್ತಿಗಳು, ಯಾರನ್ನೋದು ಗೊತ್ತಿಲ್ಲ, ಏನೋ ಕೆಲವು ಹೆಸರು ಬಂದವು, ಆದ್ರೆ ಕ್ರೂರ ವ್ಯಕ್ತಿಗಳು ಅವಳ ಮೇಲೆ ಬಲಾತ್ಕಾರ ಮಾಡಿ ಮರಣಾಂತಕ ಹಲ್ಲೆ ಮಾಡಿದ್ದಾರೆ. ಅವಳು ಸಾವನ್ನು ಅಪ್ಪಿದ್ದಾಳೆ. ನೋಡ್ರಿ, ನಮ್ಮ ಭಾರತ ದೇಶ ಇಷ್ಟು ಸಾಂಸ್ಕೃತಿಕ ದೇಶ ಅಂತೇವಿ, ಅಂತ ರಾವಣ ಸಹಿತ ಕ್ರೂರಿದ್ದ. ಆದ್ರ ಸೀತಾಗ ಅವಳು ಪರವಾನಗಿ ಇಲ್ಲದ ಮುಟ್ಟಿರ್ಲಿಲ್ಲ. ಅಂದ್ರ ಈ ಕೃತ್ಯ ಮಾಡಿದವರು ರಾವಣಕ್ಕಿಂತ ಅತಿ ಕ್ರೂರ ಅದಾರ. ಅದಕ್ಕ ಇವತ್ತಿನ ದಿವಸ ನಮ್ಮ ಇಡೀ ದೇಶದಾಗ, ಭಾರತ ದೇಶದಾಗ ಭಾರತೀಯ ವೈದ್ಯಕೀಯ ಸಂಘ, ಅದರಂತೆ ನಮ್ಮ ಈ Chikodi ಯ ತಾಲೂಕಿನ ಎಲ್ಲಾ ವೈದ್ಯರು ಬಂದಿದ್ದಾರೆ. ಅದರಂತೆ ವೈದ್ಯ ಸಿಬ್ಬಂದಿಗಳು ಸಹಿತ ಬಂದಿದ್ದಾರೆ. ಅದರಂತೆ ರೋಟರಿ ಕ್ಲಬ್ ಅವರು ಸಹಿತ ನಮ್ಗ ಈ ಸಮರ್ಥನೆ ನೀಡಿದ್ದಾರೆ. ವಕೀಲರ ಸಂಘ ಸಹಿತ ಸಮರ್ಥನೆ ನೀಡಿದ್ದಾರೆ. ಅದರಂತೆ Adarsh paramedical college Chikodi, Magdum paramedical college Chikodi ಹಾಗೂ ನಮ್ಮ ಖಾತೆ ಸ್ಪಂದನ ಮೆಡಿಕಲ್ ಕಾಲೇಜ್ Chikodi, ಅದರಂತೆ ಧನ್ವಂತರಿ ಫಾರ್ಮಸಿ ಕಾಲೇಜ್ Chikodi, ಅದರಂತೆ ಅಂಕ್ಲಿಯಿಂದ ಡಾಕ್ಟರ್ NA Magdum Ayurvedic medical college ಹಾಗೂ ಬೇಡ್ಕ್ಯಾಳ್ ಸಮ್ಯವಾಡಿಯಿಂದ ಆಚಾರ್ಯ ದೇಶಭೂಷಣ್ ಮೆಡಿಕಲ್ ಕಾಲೇಜ್, ಹೀಗೆ ಎಲ್ಲ KLE medical, KLE college, KLE ಆಸ್ಪತ್ರೆ ವೈದ್ಯರು, ಅವರು ಇವರು ಅನ್ನದೇ ಫಾರ್ಮಸಿ ಯೂನಿಯನ್ ಅವರು ಕೂಡ ಬಂದಿದ್ದಾರೆ. ಸಾಮಾನ್ಯ ಜನತೆ ಸಹಿತ ಇದಕ್ಕೆ ಸಪೋರ್ಟ್ ಮಾಡ್ಯಾರ. ಇದು ವೈದ್ಯರಿಗೆ ಆಗೈತಂದ್ರ ವೈದ್ಯರಷ್ಟ ಮಾಡ್ಬೇಕಂತಿಲ್ಲ, ಒಬ್ಬ ಹೆಣ್ಮಗಳಿಗೆ ಈ ರೀತಿ ಆಗಿದೆ ಅಂದ್ರ ಇದು ನಮ್ಮ ಎಲ್ಲಾ ಸಮಾಜದ ಹೊಣೆ ಇದೆ.